ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ 72. ಆದಿಯ ಈ ರೀತಿ ವರ್ತನೆಗೆ ಬೆದರಿದ ಹರಿಣಿಯಂತಾದಳು ಧೃತಿ. ಅವನು ಅವಳ ತುಟಿಗಳನ್ನು ಬಂಧಿಸುತ್ತಿದ್ದ ಹಾಗೆ ವಿರೋಧಿಸುವುದಿರಲಿ, ತಾನು ಉಸಿರಾಡುವುದನ್ನೇ ಮರೆತು ಗೊಂಬೆಯಂತೆ ನಿಂತು ಬಿಟ್ಟಳು. ಅವಳು ನಂಬಿದ ವ್ಯಕ್ತಿಯಿಂದ ಎಂದಿಗೂ ಈ ರೀತಿ ವರ್ತನೆಯನ್ನು ನಿರೀಕ್ಷೆ ಮಾಡಿರಲಿಲ್ಲ ಅವಳು. ಅದಾಗಲೇ ಅವಳ ಕಣ್ಣುಗಳು ತುಂಬಿದವು. ಅವಳು ಊರಿನಲ್ಲಿದ್ದಾಗ ಎಲ್ಲರೂ ಅವಳನ್ನು ತುಚ್ಛವಾಗಿ ಕಂಡರು, ಕೆಟ್ಟದಾಗಿ ಮಾತನಾಡಿದರು. ಎಲ್ಲವನ್ನೂ ಸಹಿಸಿ ಒಳಗೆ ನೋವು ತಿನ್ನುತ್ತಿದ್ದವಳು. ಆದರೆ ಅವಳ ಕಣ್ಣಿನಲ್ಲಿ ನೀರು ಮಾತ್ರ ಬರುತ್ತಿರಲಿಲ್ಲ. ಆದರೆ ಇತ್ತೀಚೆಗೆ ಅವಳ ಅರಿವಿಗೂ ಬಾರದೆ ಭಾವಜೀವಿಯಾಗಿ ಬದಲಾಗುತ್ತಿದ್ದಾಳೆ ಅವಳು. ಆದಿ ತಾನು ಏನು ಮಾಡುತ್ತಿದ್ದೇನೆ ಎಂದು ಎಚ್ಚೆತ್ತವನು ಅವಳಿಂದ ಹಿಂದೆ ಸರಿಯುತ್ತಿದ್ದ ಹಾಗೆ, ಏನು ಮಾಡುತ್ತಿದ್ದೀರಾ ನೀವು ಎಂದವಳ ಬಾಯಿಯನ್ನು ತನ್ನ ಹಸ್ತದಿಂದ ತಕ್ಷಣಕ್ಕೆ ಮುಚ್ಚಿದವನು, ಪ್ಲೀಸ್ ಏನು ಮಾತನಾಡಬೇಡ, ಹಾಗೆ ನನ್ನ ಹಿಂದೆ ನೋಡು, ತುಂಬಾ ದೂರದಿಂದಲೂ ನಮ್ಮನ್ನೇ ಫಾಲೋ ಮಾಡಿಕೊಂಡು ಬರುತ್ತಿದ್ದಾರೆ, ಅವರನ್ನು ದಾರಿ ತಪ್ಪಿಸಲು ನನಗೆ ಬೇರೆ ದಾರಿ ಕಾಣಲಿಲ್ಲ ಎಂದವನು ಒಡನೆ ಅವಳನ್ನು ಬಿಗಿದಪ್ಪಿದನು. ಆಗಲೂ ಅವಳಿಗೆ ಮಾತನಾಡಲು ಅವಕಾಶವೇ ಇಲ್ಲದಂತಾಗಿತು. ಆದಿಯನ್ನು ತಬ್ಬಿದವಳಿಗೆ ಗಿಡದ ಮರೆಯಲ್ಲಿ ನಿಂತು ಇಬ್ಬರು ಹುಡುಗರು ಇವರೆಡೆಗೆ ನೋಡುತ್ತಿರುವುದನ್ನು ಅವಳಿಗೂ ಕೂಡ ಕಾಣಿಸಿತು. ಆದಿ ಹೇಳಿದ ಹಾಗೆ ಅವರು ದಾರಿ ತಪ್ಪಿಸಲು ಬೇರೆ ಅತ್ಯಗತ್ಯ ಇಲ್ಲದ ಅವಳ ಅರಿವಿಗೂ ಬಾರದೆ ತನ್ನಂತಾನೆ ಅವಳ ಎರಡೂ ಕೈಗಳು ಅವನ ಬೆನ್ನಿನ ಮೇಲೆ ಜಮೆಯಾದವು. ಆದಿಯನ್ನು ತಬ್ಬಿದವಳ ಮುಚ್ಚಿದ ಕಣ್ಣಿನಿಂದ ನೀರು ಇಳಿಯುತ್ತಿದ್ದವು. ಥೋ, ಇವರ ರೊಮ್ಯಾನ್ಸ್ ನೋಡಲು ನಾವು ಅಲ್ಲಿಂದ ಇಲ್ಲಿಯ ತನಕ ಫಾಲೋ ಮಾಡಿಕೊಂಡು ಬರಬೇಕಾಗಿತ್ತಾ? ನಮ್ಮ ಬೆಂಗಳೂರಿನಲ್ಲೇ ಯಾವುದಾದರೂ ಕಾಲೇಜ್ ಬಳಿ ಇರುವ ಪಾರ್ಕಿಗೆ ಹೋಗಿದ್ದರೆ ಅಲ್ಲಿಯೇ ಹುಡುಗ ಹುಡುಗಿಯರ ರೊಮ್ಯಾನ್ಸ್ ನೋಡಬಹುದಿತ್ತು ಎಂದು ಒಬ್ಬ ಹೇಳಿದರೆ, ಹ್ಞೂ ಕಣೋ, ನಾವು ಇನ್ನು ಹೀಗೆ ಇವರನ್ನು ಫಾಲೋ ಮಾಡುತ್ತಿದ್ದರೆ ಇವರಿಬ್ಬರ ಹನಿಮೂನ್ ನೋಡಿಕೊಂಡು ಊರಿಗೆ ವಾಪಸ್ಸಾಗುತ್ತೇವೇನೋ ಎನಿಸುತ್ತದೆ. ಇವರಿಬ್ಬರಿಗೂ ಇನ್ನೂ ಮದುವೆಯೇ ಆಗಿಲ್ಲ, ಆಗಲೇ ಎಷ್ಟು ಮುಂದುವರಿದಿದ್ದಾರೆ ನೋಡು, ಇನ್ನೂ ಏನೇನು ನೋಡಬೇಕೋ ಈ ಕಣ್ಣಿನಿಂದ ಎಂದವನು ತನ್ನ ಮೊಬೈಲ್ ತೆಗೆದು ಅವರನ್ನು ಹಿಂಬಾಲಿಸಲು ಹೇಳಿದವರಿಗೆ ಕರೆ ಮಾಡಿ ಅವರು ಅಲ್ಲಿ ಯಾಕೆ ಬಂದಿದ್ದಾರೆ ಎನ್ನುವುದನ್ನು ತಿಳಿಸಿ ಬಂದ ದಾರಿಗೆ ಸುಂಕ ಇಲ್ಲ ಎನ್ನುವಂತೆ ಅಲ್ಲಿಂದ ಹೊರಟಿದ್ದರು. ಕೆಲವೊಮ್ಮೆ ಬೇರೆಯವರು ಹೇಳಿದ್ದನ್ನು ಅಥವಾ ಕಣ್ಣಿಗೆ ಕಂಡದ್ದನ್ನು ಇದೇ ಸತ್ಯ ಎಂದು ನಂಬುತ್ತೇವೆ. ಪ್ರತ್ಯಕ್ಷ ಕಂಡರೂ ಪ್ರಮಾಣಿಸಿ ನೋಡುವ ವ್ಯವಧಾನ ಯಾರಿಗೂ ಇರುವುದಿಲ್ಲ. ಅವರಿಬ್ಬರನ್ನು ಆ ರೀತಿ ನೋಡಿ ತಮಗೆ ಹೇಗೆ ಬೇಕೋ ಹಾಗೆ ಕಲ್ಪಿಸಿಕೊಂಡು ಮುಳ್ಳಿಲ್ಲದ ನಾಲಿಗೆಯಲ್ಲಿ ನುಡಿದು ಇದೇ ಸತ್ಯ ಎಂದು ಕರೆ ಮಾಡಿದವರಿಗೂ ಕೂಡ ಹೇಳಿ ಅಲ್ಲಿಂದ ಹೊರಟಿದ್ದರು ಆ ಹುಡುಗರು.
ಅವಳಿಂದ ಹಿಂದೆ ಸರಿದವನು ಆ ಹುಡುಗರ ಬೈಕನ್ನು ಹತ್ತಿ ಯೂಟರ್ನ್ ತೆಗೆದುಕೊಂಡು ಹೋದದ್ದನ್ನು ನೋಡಿದವನು ಧೃತಿಯ ಮುಂದೆ ನಿಂತು, ಸಾರಿ ಧೃತಿ, ನನಗೆ ಅವರ ದಾರಿ ತಪ್ಪಿಸಲು ಬೇರೆ ಮಾರ್ಗ ತಿಳಿಯಲಿಲ್ಲ. ನಾನೊಬ್ಬ IPS officer. ನನ್ನ ಪವರ್ ಯೂಸ್ ಮಾಡಿ ಕ್ಷಣದಲ್ಲಿಯೇ ಇಬ್ಬರನ್ನು ಹಿಡಿದು ಇಲ್ಲಿಯೇ ಸ್ಥಳೀಯ ಸ್ಟೇಷನ್ನಲ್ಲಿ ಇರಿಸಬಹುದಿತ್ತಲ್ಲ ಎಂದು ನೀನು ಕೇಳಬಹುದು. ಹಾಗೆ ಮಾಡಿದರೆ ಮತ್ತೆ ಬೇರೆಯವರು ನಮ್ಮನ್ನು ಫಾಲೋ ಮಾಡುತ್ತಿದ್ದರು. ಅವರು ಹೀಗೆ ಫಾಲೋ ಮಾಡಿದರೆ ನನಗೆ ಯಾವುದೇ ತೊಂದರೆಯಾಗುವುದಿಲ್ಲ. ಆದರೆ ನಾವು ಈಗ ಹೋಗುತ್ತಿರುವುದು ನೀತಾ ಬಳಿ. ಅವಳು ಸತ್ಯ ಹೇಳುತ್ತಾಳೋ ಇಲ್ಲವೋ ಅದು ಸೆಕೆಂಡ್ರಿ. ಆದರೆ ನಮ್ಮಿಂದ ಅವಳಿಗೆ ಅವಳ ಕುಟುಂಬಕ್ಕೆ ತೊಂದರೆಯಾಗುವುದು ನನಗೆ ಇಷ್ಟ ಇರಲಿಲ್ಲ. ಅದಕ್ಕೆ ನಿನ್ನ ಬಳಿ ಈ ರೀತಿ ನಡೆದುಕೊಳ್ಳಬೇಕಾಗಿತು ಎಂದು ಎತ್ತಲು ನೋಡುತ್ತಾ ಹೇಳಿ ಅಲ್ಲಿ ನಿಲ್ಲದೆ ಜೀಪಿನ ಬಳಿಗೆ ಬಂದಿದ್ದನು. ಅವನ ಮನದಲ್ಲಿದ್ದ ತಳಮಳ, ಭಯ ಎಲ್ಲವೂ ಧೃತಿಯ ಮುಖವನ್ನು ಸಹ ನೋಡದಂತೆ ಮಾಡಿದವು. ಈಗ ಅವನ ಮನದಲ್ಲಿನ ತೊಳಲಾಟ ಅವನಿಗಷ್ಟೇ ಗೊತ್ತಿತ್ತು. ತಾನು ಏನನ್ನೂ ಹೇಳದೆಯೇ ಅವಳ ಮನದ ಪ್ರಶ್ನೆಗಳನ್ನು ಅರ್ಥ ಮಾಡಿಕೊಂಡು ಎಲ್ಲವನ್ನೂ ಅವನೇ ಹೇಳಿ ಅಲ್ಲಿ ನಿಲ್ಲದೆ ಹೊರಟವನನ್ನು ನೋಡಿ ಧೃತಿಯ ಬಾಯಿ ಕಟ್ಟಿದಂತಾಯಿತು. ತಾನೇ ಪ್ರೀತಿಸಿದ ಹುಡುಗನಿಂದಲೂ ಒಂದು ಅಂತರವನ್ನು ಕಾಯ್ದುಕೊಂಡಿದ್ದವಳು, ಅವನೇ ಹತ್ತಿರಕ್ಕೆ ಬಂದರೂ ಸಹ ಅವನಿಂದ ದೂರ ಉಳಿದಿದ್ದವಳು ಆಗಿದ್ದಾಗ ಆದಿ ಮಾಡಿದ ಅವಾಂತರವನ್ನು ಹೇಗೆ ತಾನೇ ಸಹಿಸುತ್ತಾಳೆ? ಅದಕ್ಕೆ ಆದಿ ನೀಡಿದ ಕಾರಣವನ್ನು ಕೇಳಿದವಳಿಗೆ ಮಾತನಾಡಲು ಮಾತುಗಳೇ ಇಲ್ಲದಂತಾಯಿತು. ಅದಾಗಲೇ ಮೌನಕ್ಕೆ ಶರಣಾದಂತಾಗಿ ಸುಮ್ಮನೆ ಹೋಗಿ ಜೀಪಿನಲ್ಲಿ ಕುಳಿತಳು. ನೀತಾ ಊರು ತಲುಪುವವರೆಗೂ ಇಬ್ಬರಲ್ಲಿಯೂ ಒಂದು ಮಾತು ಇಲ್ಲ. ಮೌನದಲ್ಲಿ ನೀತಾ ಊರಿಗೆ ತಲುಪಿದ್ದರು. ನೀತಾಳ ಊರು ಶಿವಮೊಗ್ಗದ ಒಂದು ಹಳ್ಳಿ. ಕೃಷಿಯೇ ಅಲ್ಲಿನ ಜೀವನ, ರೈತರ ಜೀವನಾಡಿ. ಮಲೆನಾಡಿನ ಹಸಿರ ಸಿರಿಯನ್ನು ನೋಡುವುದೇ ಚಂದ. ಮಲೆನಾಡ ಪ್ರಕೃತಿಯನ್ನು ನೋಡುವುದೇ ಸೊಗಸು. ಬೀಸುತ್ತಿದ್ದ ತಂಗಾಳಿಗೆ ಮುಖವೊಡ್ಡಿ ನಿಂತರೆ ಅದೇನೋ ಆಹ್ಲಾದಕರ ಮನಸ್ಸಿಗೆ. ಅಲ್ಲಿ ಪ್ರಕೃತಿ ಮಾತೆ ನಗುತ್ತಿದ್ದರೆ ಇಲ್ಲಿ ಇಬ್ಬರ ಮನದಲ್ಲಿ ಮನಸ್ಸಿನಲ್ಲಿ ನಗುವಿನ ಲವಲೇಶವೂ ಇರಲಿಲ್ಲ. ಈ ಊರಿನ ಮಧ್ಯಭಾಗಕ್ಕೆ ಬಂದವನು ಅಲ್ಲಿಯೇ ಜೀಪ್ ನಿಲ್ಲಿಸಿ ಸಣ್ಣ ಅಂಗಡಿಗಳ ಮುಂದೆ ಕುಳಿತಿದ್ದವರ ಬಳಿಗೆ ಹೋಗಿ ನೀತಾ ಹೆಸರು ಹಾಗೂ ಅವಳ ತಮ್ಮನ ಕಾಯಿಲೆ ಬಗ್ಗೆ ಹೇಳುತ್ತಿದ್ದ ಹಾಗೆ ಅವಳ ಮನೆಯನ್ನು ತೋರಿಸಿದರು ಆ ಊರಿನ ಹಿರಿಯರು. ಆದಿ ಜೀಪಿನ ಬಳಿ ನಿಂತಿದ್ದರೆ ಧೃತಿ ನೀತಾಳ ಮನೆಯ ಬಾಗಿಲಿಗೆ ಹೋಗಿ ಹೊರಗೆ ನಿಂತು ನೀತಾ ಅಕ್ಕ ಎಂದು ಕೂಗಿದಳು. ಒಳಗಿದ್ದ ನೀತಾಳಿಗೆ ಕೂಗಿದವರು ಯಾರು ಎಂದು ತಿಳಿಯದೆ ಯಾರು ಅದು ಎನ್ನುತ್ತಲೇ ಹೊರಗೆ ಬಂದವಳಿಗೆ ಅಲ್ಲಿ ಧೃತಿಯನ್ನು ನೋಡಿ ಆಶ್ಚರ್ಯದ ಜೊತೆಗೆ ಖುಷಿ ಕೂಡ ಆಗಿತ್ತು. ಒಡನೆ ಅವಳ ಮುಖ ಅರಳಿ ಧೃತಿ ಎಂದು ಅವಳನ್ನು ತಬ್ಬಿಬಿಟ್ಟಳು. ಧೃತಿ, ನೀನು ನಿಜವಾಗಿಯೂ ನಮ್ಮ ಮನೆಗೆ ಬಂದಿದ್ದೀಯಾ? ನನ್ನಿಂದ ಇದನ್ನು ನಂಬಲು ಆಗುತ್ತಿಲ್ಲ ಎಂದು ಹೇಳುತ್ತಿದ್ದವಳ ಮಾತಿನಲ್ಲಿ ಅವಳಿಗೆ ಎಷ್ಟು ಸಂತೋಷವಾಗಿದೆ ಎಂದು ತಿಳಿಯುತ್ತಿತ್ತು.
ಹೌದು ಅಕ್ಕ, ನಾನೇ ಬಂದಿದ್ದೀನಿ ಎಂದು ಅವಳಿಂದ ಹಿಂದೆ ಸರಿದು ಹೇಳಿದಳು. ಧೃತಿ, ಅಷ್ಟು ದೂರದಿಂದ ನನ್ನನ್ನು ನೋಡಲು ಬಂದಿದ್ದೀಯಾ? ನನ್ನನ್ನು ನೋಡು, ನಿನ್ನನ್ನು ಹೊರಗೆ ನಿಂತು ಮಾತನಾಡಿಸುತ್ತಿದ್ದೇನೆ, ಮೊದಲು ಒಳಗೆ ಬಾ ಎನ್ನುತ್ತಿದ್ದ ಹಾಗೆ ಧೃತಿ ಆದಿ ನಿಂತಿದ್ದ ಕಡೆಗೆ ನೋಡಿದಳು. ನೀತಾ ಕೂಡ ಧೃತಿಯ ನೋಟ ಅನುಸರಿಸಿದರೆ ಅಲ್ಲಿ ನಿಂತಿರುವವರನ್ನು ನೋಡಿ ಆಘಾತವಾದಂತಾಯಿತು ನೀತಾಳಿಗೆ. ನೀತಾ ಆದಿಯನ್ನು ನೇರವಾಗಿ ನೋಡದಿದ್ದರೂ ದಿನಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ನೋಡಿ ತಿಳಿದುಕೊಂಡಿದ್ದಳು. ಪೊಲೀಸ್ ಅವಳ ಮನೆಯ ಬಾಗಿಲಿಗೆ ಬಂದಿರುವುದನ್ನು ನೋಡಿ ಇಷ್ಟರವರೆಗೆ ಅವಳ ಮುಖದ ಮೇಲೆ ಇದ್ದಂತಹ ಖುಷಿ ಈಗ ಮಾಯವಾಗಿತ್ತು. ಆಗಲೇ ಅವಳ ಮುಖದ ಮೇಲೆ ಬೆವರಾನಿಗಳು ಮೂಡಲು ಶುರುವಾದವು. ಧೃತಿ, ಪೊಲೀಸಿನವರು ಯಾಕೆ ಬಂದಿದ್ದಾರೆ? ನಡುಗುವ ಸ್ವರದಲ್ಲಿಯೇ ಕೇಳಿದಳು. ಹೆದರಬೇಡ ಅಕ್ಕ, ನಾನು ನಿನ್ನನ್ನು ನೋಡಬೇಕು ಎಂದು ಹೇಳಿದೆ, ಅದಕ್ಕೆ ನನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದವರು ಅವರೇ ಎಂದವಳಿಗೆ ಬರುತ್ತಿದ್ದ ಹಾಗೆ ಸತ್ಯ ಹೇಳಲು ಅದೇಕೋ ಮನಸ್ಸು ಬಾರಲಿಲ್ಲ. ಹೌದು ಎಂದವಳು, ಸರ್ ಅಲ್ಲಿ ಯಾಕೆ ನಿಂತಿದ್ದೀರಾ, ಬನ್ನಿ ಒಳಗೆ ಎಂದು ನಿಂತಲ್ಲಿಯೇ ಕೂಗಿದಳು. ಅವಳ ಮಾತು ಕೇಳಿ ಅವನೂ ಕೂಡ ಒಳ ಬಂದಿದ್ದನು. ಮೂವರು ಒಳ ಬರುತ್ತಿದ್ದ ಹಾಗೆ, ಅಮ್ಮ ಅಪ್ಪ ಬೇಗ ಬನ್ನಿ, ಯಾರು ಬಂದಿದ್ದಾರೆ ನೋಡಿ ಎಂದು ಖುಷಿಯಲ್ಲಿಯೇ ಕೂಗಿದಳು. ಅಡುಗೆ ಮನೆಯಲ್ಲಿ ತಮ್ಮ ಅಮ್ಮ, ಮನೆಯ ಹಿಂದೆ ಇದ್ದ ಅಪ್ಪ ಇಬ್ಬರೂ ಒಳ ಬರುತ್ತಿದ್ದ ಹಾಗೆ, ಅಪ್ಪ ನಾನು ಹೇಳುತ್ತಿದ್ದೇನಲ್ಲ, ನನ್ನ ಫ್ರೆಂಡ್ ಧೃತಿ ಇವಳೆ ಬೆಂಗಳೂರಿನಿಂದ ನನ್ನನ್ನು ನೋಡಲು ಬಂದಿದ್ದಾಳೆ, ಇವರು IPS officer Adi sir ಎಂದು ಇವರು ಧೃತಿಯನ್ನು ಇಲ್ಲಿಗೆ ಕರೆದುಕೊಂಡು ಬಂದಿದ್ದಾರೆ ಎಂದು ಇಬ್ಬರನ್ನೂ ಖುಷಿಯಿಂದಲೇ ಪರಿಚಯ ಮಾಡಿಕೊಟ್ಟಿದ್ದಳು. ಮಗಳ ಮಾತು ಕೇಳಿದ ನೀತಾ ತಾಯಿ, ಇಷ್ಟು ದೊಡ್ಡ ವ್ಯಕ್ತಿ ನಮ್ಮಂತಹ ಬಡವರ ಮನೆಗೆ ಬಂದಿದ್ದಾರಾ ಎಂದು ಯೋಚಿಸುತ್ತಲೇ ಇಳಿಬಿಟ್ಟಿದ್ದ ಸೀರೆಯ ತುಂಡ ಸೆರಗನ್ನು ತಮ್ಮ ಭುಜದ ಮೇಲೆ ಹಾಕಿಕೊಂಡು ಎರಡೂ ಕೈ ಜೋಡಿಸಿ ನಮಸ್ಕಾರ ಮಾಡಿದ್ದರು. ಆದಿ ಕೂಡ ಅದೇ ಸಂಸ್ಕಾರದಿಂದ ನಮಸ್ಕಾರ ಮಾಡಿದನು. ಇಬ್ಬರೂ ತಂದೆ ತಾಯಿಗಳಿಗೂ ಆಗಲೇ ವಯಸ್ಸಾಗಿತ್ತು. ಅವರ ಬಡತನ ಮನೆಯಲ್ಲಿ ಎದ್ದು ಕಾಣುತ್ತಿತ್ತು. ಅದೊಂದು ಚಿಕ್ಕ ಹಂಚಿನ ಮನೆ. ಆದರೂ ಗೋಡೆಗೆ ತೂಗು ಹಾಕಿದ್ದ 4 ದೇವರ ಫೋಟೋ, ನೀತಾ ಹಾಗೂ ಅವಳ ತಮ್ಮನ ಫೋಟೋ ಆ ಮನೆಯ ಅಂದವನ್ನು ಹೆಚ್ಚು ಮಾಡಿದಂತಿತ್ತು. ಆದಿ ಮನೆಯನ್ನೆಲ್ಲ ನಿಂತೇ ನೋಡುತ್ತಿರುವುದನ್ನು ನೋಡಿದ ನೀತಾ, ಸರ್ ನಿಂತಿದ್ದೀರಲ್ಲ, ಕುಳಿತುಕೊಳ್ಳಿ ಎಂದು ಕುರ್ಚಿಯ ಕಡೆ ತೋರಿಸಿದಳು. ಆದಿ ಕುರ್ಚಿಯ ಮೇಲೆ ಕುಳಿತರೆ ಧೃತಿ ನೀತಾಳ ಪಕ್ಕ ನಿಂತು, ಅಕ್ಕ ನಿನ್ನ ತಮ್ಮ ಹೇಗಿದ್ದಾನೆ ಎಂದು ಅದಾಗಲೇ ನೀತಾಳ ತಾಯಿಯ ಕಣ್ಣಿನಿಂದ ನೀರು ಇಳಿದಿದ್ದವು. ಬಂದೇ ಇರು ಎಂದು ಕೋಣೆಗೆ ಹೋದವಳು ಮಲಗಿದ್ದ ಅವಳ ತಮ್ಮನನ್ನು ಏಳಿಸಿ ಕೈ ಹಿಡಿದು ತಾನೇ ಎಲ್ಲರೂ ಇರುವಲ್ಲಿಗೆ ಕರೆದುಕೊಂಡು ಬಂದು ಕುರ್ಚಿಯ ಮೇಲೆ ಕೂರಿಸಿದವಳು, ಇವನೇ ನನ್ನ ತಮ್ಮ ಎಂದಿದ್ದಳು. PUC ಓದುತ್ತಿದ್ದಂತಹ ಹುಡುಗ ಈಗ ರೋಗಿಯ ಹಾಗೆ ಹಾಸಿಗೆ ಹಿಡಿದಿದ್ದಾನೆ. ಅವನ ದೇಹದಲ್ಲಿ ಮೂಳೆಗಳು ಬಿಟ್ಟರೆ ಮತ್ತೇನೂ ಕಾಣದು. ಕಣ್ಣಿನ ಗುಡ್ಡೆಗಳು ಕಾಣದೇ ಇರುವಷ್ಟು ಒಳಗೆ ಹೋಗಿವೆ. ಅದೆಂತಹ ಶೋಚನೀಯ ಸ್ಥಿತಿಯ ಆ ಹುಡುಗನದ್ದು. ನನ್ನ ಮಗ ಕೂಡ ಪೊಲೀಸ್ ಆಗಬೇಕು ಎಂದು ತುಂಬಾ ಆಸೆ ಇಟ್ಟುಕೊಂಡಿದ್ದನು ಸರ್. ಆದರೆ ಅವನ ಓದು ಮುಗಿಯುವ ಮೊದಲೇ ಹಾಸಿಗೆ ಹಿಡಿದಿದ್ದಾನೆ.
ಅವನ ಪೊಲೀಸ್ ಆಗಬೇಕು ಎನ್ನುವ ಆಸೆ, ಕನಸು ಎಲ್ಲವೂ ಮಣ್ಣು ಪಾಲಾಯಿತು ಎಂದು ಹೇಳುತ್ತಾ ತನ್ನ ಕಣ್ಣಿನಿಂದ ಬಂದಂತಹ ನೀರನ್ನು ಹೆಗಲ ಮೇಲಿದ್ದ ಚೌಕದ ಮೂಲಕ ಒರೆಸಿಕೊಂಡಿದ್ದರು ನೀತಾಳ ತಂದೆ. ಆ ಹುಡುಗನ ಪರಿಸ್ಥಿತಿ, ಮನೆಯ ಪರಿಸ್ಥಿತಿ ನೋಡಿ ಆದಿಯ ಮನಸ್ಸಿಗೂ ಕೂಡ ಬಹಳವೇ ನೋವಾಯಿತು. ನೀತಾಕ್ಕ, ಆಪರೇಷನ್ ಆಗಿದೆಯಾ ಎಂದಳು. ಹ್ಞೂ ಧೃತಿ, ಒಂದು ಕಿಡ್ನಿ ಸಿಕ್ಕಿ ಆಪರೇಷನ್ ಆಗಿದೆ. ಇಲ್ಲದಿದ್ದರೆ ಇಷ್ಟೊತ್ತಿಗೆ ನಾವು ಇವನನ್ನು ಕಳೆದುಕೊಳ್ಳಬೇಕಾಗಿತ್ತು. ಆದರೂ ಮೊದಲಿನ ಹಾಗೆ ಓಡಾಡಲು ಆಗುವುದಿಲ್ಲ, ಮಲಗಿದ್ದಲ್ಲಿ ಮಲಗಿರಬೇಕು ಎಂದು ಹೇಳಿದವಳ ಕಣ್ಣಿನಿಂದಲೂ ಕೂಡ ನೀರು ಇಳಿದಿದ್ದವು. ಬೆನ್ನ ಹಿಂದೆ ಹುಟ್ಟಿದ ತಮ್ಮ ಜೊತೆಯಲ್ಲಿ ಆಡಿ ಬೆಳೆದು ಈಗ ಈ ರೀತಿ ಮಲಗಿದರೆ ಹೇಗೆ ತಾನೇ ಸಹಿಸಲು ಸಾಧ್ಯ? ನಾವು ಬಡವರು, ಆದರೂ ಸಹ ಇರುವ 4 ಎಕರೆ ಜಮೀನಿನಲ್ಲಿ ದುಡಿದು ಮುತ್ತಿನಂತೆ ಇರುವ ಇಬ್ಬರೂ ಮಕ್ಕಳನ್ನು ಚೆನ್ನಾಗಿ ಓದಿಸಬೇಕು ಎಂದು ಇಬ್ಬರನ್ನೂ ಓದಿಸುತ್ತಿದ್ದೆವು. ನಮಗೆ ಕಷ್ಟ ಆದರೂ ಪರವಾಗಿಲ್ಲ, ತನ್ನ ಮಕ್ಕಳು ಚೆನ್ನಾಗಿರಬೇಕು ಎಂದು ಕೇಳಿದ್ದೆಲ್ಲವನ್ನೂ ಕೊಡಿಸುತ್ತಿದ್ದೆವು. ಇವಳದು ಡಿಗ್ರಿ ಮುಗಿಯುತ್ತಿದ್ದ ಹಾಗೆ ಮುಂದೆ ಓದಿಸಲು ನಮ್ಮಿಂದ ಆಗುವುದಿಲ್ಲ, ಮದುವೆ ಮಾಡುತ್ತೇವೆ ಎಂದಿದ್ದಕ್ಕೆ ಒಪ್ಪಿಕೊಂಡಿದ್ದಳು. ಅಷ್ಟರಲ್ಲಿ ಅದೇನಾಯಿತೋ ಏನೋ, PUC ಓದುತ್ತಿದ್ದ ನನ್ನ ಮಗನಿಗೆ ಇದ್ದಕ್ಕಿದ್ದ ಹಾಗೆ 2 ಕಿಡ್ನಿ ಫೇಲ್ ಆಗಿದೆ ಎಂದು ತಿಳಿದು ನಮಗೆ ಆಕಾಶವೇ ತಲೆಯ ಮೇಲೆ ಬಿದ್ದಂತಾಯಿತು. ವರ್ಷದ ಹಿಂದೆ ಮಲಗಿದ ನನ್ನ ಮಗ ಏಳಲೇ ಇಲ್ಲ. ಅಮ್ಮ, ನಾನು ಓದಿ ಪೊಲೀಸ್ ಆಗ್ತೀನಿ, ಅಕ್ಕನನ್ನು ಒಳ್ಳೆ ಮನೆಗೆ ಕೊಟ್ಟು ಮದುವೆ ಮಾಡ್ತೀನಿ, ನಿಮ್ಮಿಬ್ಬರನ್ನು ರಾಜರಾಣಿಯಾಗೆ ನೋಡ್ಕೋತೀನಿ ಎಂದು ಯಾವಾಗಲೂ ಹೇಳುತ್ತಿದ್ದ ಮಗ ಹಾಸಿಗೆ ಹಿಡಿದು ಮಲಗಿರುವುದನ್ನು ನೋಡಿ ಯಾವ ತಾಯಿಗೆ ತಾನೇ ಸಹಿಸಲು ಆಗುತ್ತದೆ ಹೇಳಿ? ನಾವು ಸಾಲ ಮಾಡಿ ಇವನಿಗೆ ಚಿಕಿತ್ಸೆ ಕೊಡಿಸಿದರೂ ಸಹ ಹಣ ಸಾಲಲಿಲ್ಲ. ಆಗ ನನ್ನ ಮಗಳೇ ನಾನೇ ಕೆಲಸಕ್ಕೆ ಹೋಗ್ತೀನಿ ಎಂದು ಬೆಂಗಳೂರಿಗೆ ಹೋಗಿ ದುಡಿದು ಹಣವೆಲ್ಲ ನನ್ನ ಮಗನಿಗೆ ಚಿಕಿತ್ಸೆಗೆ ಸುರಿದಳು. ಈಗ ಸಾಲ ಸೋಲ ಮಾಡಿ ಆಪರೇಷನ್ ಮಾಡಿಸಿದ್ದೀವಿ. ಈ ಕಾಯಿಲೆಗಳು ಏನಿದ್ದರೂ ಶ್ರೀಮಂತರಿಗೆ ಸರಿ, ನಮ್ಮಂತಹ ಬಡವರಿಗಲ್ಲ. ನನ್ನ ಮಗ ಓದುವುದೇ ಬೇಡ, ನಗುತ್ತಾ ಓಡಾಡಿಕೊಂಡು ನಮ್ಮ ಕಣ್ಣ ಮುಂದೆ ಇದ್ದಿದ್ದರೂ ಸಾಕಿತ್ತು. ನಾವೇ ಅವನನ್ನು ದುಡಿದು ಸಾಕುತ್ತಿದ್ದೆವು. ಈಗ ದಿನದ 24 ಗಂಟೆಯೂ ಹಾಸಿಗೆಯ ಮೇಲೆ ಮಲಗಿರುವ ಅವನನ್ನು ನೋಡಿದರೆ ಕರುಳು ಕಿತ್ತು ಬಂದ ಆಗುತ್ತದೆ. ಒಂದೆಡೆ ಹಾಸಿಗೆ ಹಿಡಿದ ಮಗ, ಇನ್ನೊಂದೆಡೆ ಮದುವೆಯಾಗದೆ ಗಂಡನ ಮನೆ, ಮಕ್ಕಳು, ಸಂಸಾರ ಎಂದು ಸುಖವಾಗಿ ಇರಬೇಕಾಗಿದ್ದ ಮಗಳು ನಮಗೋಸ್ಕರ ಕಷ್ಟಪಡುತ್ತಿರುವುದನ್ನು ನೋಡಲು ಆಗುತ್ತಿಲ್ಲ. ಈಗಲಾದರೂ ಮದುವೆಯಾಗು ಎಂದರೆ ನಾನು ಮದುವೆಯಾದರೆ ತಮ್ಮನನ್ನು ನಿಮ್ಮನ್ನು ಯಾರು ನೋಡಿಕೊಳ್ಳುತ್ತಾರೆ, ನನಗೆ ಮದುವೆಯೇ ಬೇಡ ಎನ್ನುತ್ತಿರುವ ಮಗಳು ಇದೆಲ್ಲವನ್ನು ನೋಡುವ ಬದಲು ಭಗವಂತ ನಮ್ಮ ಉಸಿರನ್ನು ನಿಲ್ಲಿಸು ಎಂದು ಬೇಡುತ್ತಿದ್ದೇವೆ ಎಂದು ಎದೆಯೊಳಗೆ ಅಡಗಿರುವ ನೋವುಗಳನ್ನು ಮಾತಿನ ಮೂಲಕ ಹೊರಹಾಕಿ ಬಾಯಿಗೆ ಸೆರಗು ಅಡ್ಡ ಹಿಡಿದು ಒಂದೇ ಸಮ ಅಳತೊಡಗಿದರು ನೀತಾಳ ತಾಯಿ. ಧನ್ಯವಾದಗಳು. ಮುಂದುವರಿಯುವುದು.